ು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿಯಲ್ಲಿ ಈ ಕ್ಷೇತ್ರದಲ್ಲಿ ಏನು ಕೆಳಗೆ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ಎಂ ಎ ಸಂತೋಷ್ ಅವರು ಜಾತಕ ಮೇಲೆ ಪದೇ ಪದೇ ಆರೋಪವನ್ನು ಏನು ಇದ್ದಾರೆ ಸುಳ್ಳು ಆರೋಪಗಳಿಲ್ಲ ಅದನ್ನು ನಿಲ್ಲಿಸಬೇಕು ಈ ಕ್ಷೇತ್ರದ ಜನತೆಗೂ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ನೀವು ಮಾಡಬಾರ್ದು ಅನ್ನೋದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವರು ಹಿಂದೇನು ಜವಾಬ್ದಾರಿಾನದಲ್ಲಿರ್ತಕ್ಕಂಥವ್ರು ಆಮೇಲೆ ನಿಮಗೂ ಕೂಡ ಈ ಕ್ಷೇತ್ರದಲ್ಲಿ ಒಳ್ಳೆ ಮತಗಳನ್ನು ಜನ ಕೊಟ್ಟು ಒಂದು ಅಭಿಪ್ರಾಯನ ನಿಮ್ಮ ಮೇಲೆ ಇಟ್ಕೊಂಡಿರೋದನ್ನು ನೀವು ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೋದರೆ ಕಳ್ಕೋತೀರ ಅನ್ನೋ ಭಾವನೆ ನಂದು ಅದು ಆಗಬಾರ್ದು ಅಂತ ನೀವು ಈ ಸುಳ್ಳು ಆರೋಪಗಳನ್ನು ಮಾಡೋದನ್ನು ದಯವಿಟ್ಟು ನಿಲ್ಲಿಸ್ಬೇಕು ಅದು ನಿಲ್ಲಿಸದೆ ಹೋದರೆ ಕೊನೆಗೆ ಒಂದು ದಿವಸ ಜನ ಆಕ್ರೋಶ ತೋರಿಸಿದಾಗ ನಿಲ್ಲಿಸಿದ್ರೆ ನಿಮ್ಮ ಆ ವ್ಯಕ್ತಿತ್ವಕ್ಕೂ ಅದು ಒಳ್ಳೆಯದಾಗೋದಿಲ್ಲ ಆದ್ದರಿಂದ ನಾನು ನಿಮಗೆ ಒಬ್ಬ ಸ್ನೇಹಿತನಾಗಿನೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಮಗೆ ವಾರ್ನ್ ಕೂಡ ಮಾಡ್ತೀನಿ ಈ ಫುಲ್ಲು ಆರೋಪಗಳನ್ನು ಮಾಡಬೇಡಿ ನೀವು ನಿನ್ನೆ ಮೊನ್ನೆ ಏನು ಮಾತೆತ್ತಿದರೆ ಶಾಸಕರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ ಅದಕ್ಕೆ ಮಾತ್ರ ಏನು ಆರೋಪ ಏನು ಸಾಕ್ಷಿ ಇದ್ದಾವೆ ಸುಮ್ಮನೆ ಸಾಕ್ಷಿ ಇದ್ದಲೇ ಆರೋಪಗಳನ್ನು ಮಾಡೋದು ನಾನು ಹೋರಾಟ ಹೋರಾಟ ಮಾಡ್ತೀನಿ ಅಂತ ಹೇಳೋದು ಈ ನಿಮ್ಮ ಪ್ರಚಾರದ ಕೀಳಿದ್ರೆ ಅದನ್ನು ಬೇರೆ ಥರದಲ್ಲಿ ಉಪಯೋಗಿಸ್ಕೋಬೇಕು ನಿಮ್ಮ ಪ್ರಚಾರದ ಗೀಳನ್ನ ಒಬ್ಬ ಶಾಸಕರು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಈ ಕ್ಷೇತ್ರದ ಶಾಸಕರ ಮೇಲೆ ಸುಳ್ಳು ಆರೋಪ ಒರೆಸಿ ಪ್ರಚಾರ ತಗೊಳ್ಳೋದು ನಿಮಗೂ ಒಳ್ಳೆಯದಲ್ಲ ಈ ಕ್ಷೇತ್ರಕ್ಕೂ ಒಳ್ಳೆಯದಲ್ಲ ಸೊ ನೀವು ಅದನ್ನು ಅದನ್ನು ಕಡಿತಗೊಳಿಸ್ಬೇಕು ಇವತ್ತಿಂತ ಇನ್ನು ಮುಂದಕ್ಕೆ ಈ ಕೆಲಸ ಮಾಡಬಾರ್ದು ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವುದೋ ಅಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪಿನ ಸಾಕ್ಷಿಗಳನ್ನ ನೀವು ಇಟ್ಕೊಂಡು ಶಾಸಕರನ್ನು ಶಾಸಕರ ಮೇಲೆ ಆರೋಪಗೊಳಿಸೋದು ಎಷ್ಟು ಮಟ್ಟಿಗೆ ಸರಿ ನೀವು ಒಂದು ಪ್ಲಸ್ ಮೀಟರ್ ಕೂತ್ಕೊಂಡು ಹೇಳ್ತೀರಾ ಇವರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀರ ಇನ್ನೊಂದು ಪ್ಲಸ್ ಮೀಟರ್ ಕೂತ್ಕೊಂಡು ಶಿವಲಿಂಗೇಗೌಡರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತೀರಾ ಯಾವ ತಪ್ಪು ಮಾಡಿದ್ದಾರೆ ಅದಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದಾರೆ ತಪ್ಪೇನು ಮಾಡಿದ್ದಾರೆ ನೀವೇ ಹೇಳೋ ಪ್ರಕಾರ ಅಧಿಕಾರಿಗಳು ತಪ್ಪು ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ಕೇಳಿ ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಬೇಕು ತಪ್ಪು ಮಾಡಿದ್ರೆ ಅಂತ ಹೇಳಿ ನಮ್ಮ ಶಾಸಕರೇ ಹೋರಾಟ ಮಾಡ್ತೀನಿ ನಾನು ಒತ್ತಾಯ ಮಾಡಿದ್ದೀನಿ ಅವರನ್ನು ತೆಗೀರಿ ಅಂತ ಹೇಳಿರ್ತಕ್ಕಂಥ ದಾಖಲೆಗಳು ಅವರಿಗೆ ಶಿಕ್ಷೆ ಕೊಡಿ ತಪ್ಪು ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳಿರ್ತಕ್ಕಂಥ ದಾಖಲೆಗಳು ತಮ್ಮ ಹತ್ರನೂ ಕೂಡ ಇದ್ದಾವೆ ತಮ್ಮ ಮುಂದೆನೇ ಅವರು ಒಂದು ಸರಿ ಈ ಮಾತನ್ನು ಹೇಳಿದ್ದಾರೆ ಅದನ್ನು ಮತ್ತೆ ಅದನ್ನು ನೀವು ನೋಡಿದು ಕೂಡ ಮತ್ತೆ ಶಾಸಕರು ತಪ್ಪು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಜನಗಳ ಹತ್ರ ತಪ್ಪು ಸಂದೇಶಗಳನ್ನು ಹೇಳ್ತಾ ಈ ಕೆಲಸ ಮಾಡಬಾರ್ದು ನೀವೇ ಹೇಳಿರೋ ಪ್ರಕಾರ ಅಧಿಕಾರಿಗಳು ತಪ್ಪಿದೆ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೀರ ಎಲ್ಲ ಸರ್ಕಾರಗಳಲ್ಲೂ ಕೂಡ ಅಧಿಕಾರಿಗಳು ತಪ್ಪೆಸಗಿದ್ದಾರೆ ತಪ್ಪೆಸಗಿದ್ದವ್ರಿಗೆ ಅವ್ರಿಗೆ ಅದೇ ಆ ತಪ್ಪಿಗೆ ತಕ್ಕ ಶಿಕ್ಷೆಗಳು ಆಗಿದ್ದಾವೆ ಇವರು ತಪ್ಪು ಮಾಡಿದರೆ ಇವ್ರಿಗೂ ಕೂಡ ಆಗುತ್ತೆ ಮೇಲ್ನೋಟಕ್ಕೆ ಹಣ ವರ್ಗಾವಣೆ ಆಗಿರೋದು ಮನೆಗಳದು ತಪ್ಪಾಗಿದೆ ಅಂತ ಕಂಡು ಬಂದಿದೆ ಅದನ್ನು ಶಾಸಕರು ಕೂಡ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ ಬಹುತೇಕ ಆ ಪಿ ಡಿ ಒಗೆ ಸಸ್ಪೆಂಡು ಕೂಡ ಆಗಿರ್ಬೋದು ಅಂತ ಪಿ ಡಿ ಒಗೆ ಸಸ್ಪೆಂಡು ಕೂಡ ಆಗಿದೆ ಮುಂದೆ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಮೇಲಧಿಕಾರಿಗಳದು ಯಾರು ತಪ್ಪಿದೆ ಅವರಿಗೆ ಶಿಕ್ಷೆ ಆಗುತ್ತೆ ಅದರಲ್ಲಿ ಶಾಸಕರ ಯಾವುದೇ ಹಸ್ತಕ್ಷೇಪನೂ ಕೂಡ ಇಲ್ಲ ನೀವು ಹೋರಾಟ ಮಾಡೋದಿದ್ರೆ ಯಾವುದಾದ್ರೂ ಕೂಡ ಒಳ್ಳೆಯ ವಿಷಯಗಳನ್ನು ಎತ್ಕೊಂಡು ಅಭಿವೃದ್ಧಿ ಮಾಡ್ತಕ್ಕಂಥ ಸರ್ ಕೇಂದ್ರ ಸರ್ಕಾರ ನಿಂದೇ ಇದೆ ನೀವು ಯಾವುದು ಏಲೂನ್ನ ತಂದು ಕೊಟ್ಟ್ರಿ ಕೇಂದ್ರ ಕೇಂದ್ರ ಸರ್ಕಾರದಿಂದ ಈ ಬಂಡೆಕೆರೆ ರೋಡು ನಿಂತೋಯ್ತಲ್ಲ ನಿಂತಿದೆಯಲ್ಲ ಅಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಾಯಿದೆ ನೀವೇನೋ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತ ಹೇಳ್ತಾನೆ ಇದ್ರಿ ನಾನು ಅಧಿಕ ಹಣವನ್ನು ಕೊಡಿಸ್ತೀನಿ ಶಾಸಕರು ಕೊಡಿಸ್ಲಿಲ್ಲ ಶಾಸಕರು ಎರಡನೇ ಬಾರಿ ಡಿ ಸಿ ಹತ್ರ ಏನು ಕೊಡಿಸ್ಬೇಕಾಗಿತ್ತು ಅಮೌಂಟು ಅದು ಕೂಡ ಬಂತು ಶಾಸಕರು ಅವತ್ತೇ ಹೇಳಿದರು ಒಂದು ವರ್ಷ ಎರಡು ವರ್ಷದಿಂದನೇ ಬಹುತೇಕ ನಮ್ಮ ಕೈಲಿರ್ತಕ್ಕಂಥ ಅಷ್ಟು ಹಣನು ನಮ್ಗೆ ನನ್ನ ಅಷ್ಟು ಹಣನು ನಾನು ಕೊಡಿಸಿ ಆಯಿತು ಅಂತ ಹೇಳಿದರು ನೀವು ಇನ್ನೂ ಹೆಚ್ಚಿನ ಹಣವನ್ನು ಕೊಡಿಸ್ತೀನಿ ಅಂತ ಹೇಳಿ ಬೆಂಡೇಕೆರೆ ಭಾಗದ ರೈತರಿಗೆ ಹೇಳ್ಕೊಂಡು ಏನು ಸಮಯ ನಾ ವ್ಯರ್ಥ ಮಾಡಿದ್ರೆ ಇವಾಗ ನಿಮ್ದು ಅಧಿಕಾರ ಹನ್ನೆರಡು ವರ್ಷದಿಂದ ಅವಾಗ ಜನ ಮೆಚ್ಕೊಳ್ತಾರೆ ನಿಮ್ಮ ಬೇರೆ ಸಮಸ್ಯೆಗಳನ್ನ ನಿಮ್ಮ ಹತ್ರ ಬರ್ತಾರೆ ನೀವು ಒಂದೊಂದೇ ಸಾಲ್ವ್ ಮಾಡೋದು ನೀವು ಸಮಸ್ಯೆ ಸಾಲ್ವ್ ಮಾಡ್ತಾ ಇಲ್ಲ ಸಮಸ್ಯೆನ ಹುಟ್ಟಾಗ್ತಾ ಇದ್ದೀರಾ ಅಷ್ಟೇ ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ಈ ಕ್ಷೇತ್ರ ತುಂಬ ಓಡಾಡ್ತಾ ಓಡಾಡ್ತಾ ಇದ್ದೀರಾ ಇದನ್ನು ಬಿಡಿ ಮುಂದಿನ ದಿನಗಳಲ್ಲಿ ನೀವು ಈ ಸುಳ್ಳು ಆರೋಪಗಳನ್ನು ಮಾಡೋದು ಬಿಡದೇ ಹೋದು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮ ವಿರುದ್ಧ ಉಗ್ರ ಹೋರಾಟವನ್ನು ನಡೆಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ತಮ್ಮ ಮೂಲಕ ಅವ್ರಿಗೆ Ama dirsek